ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ಇವಾಗ ಇಬ್ಬರು ಗಂಡ ಹೆಂಡತಿ ಇದ್ದಾರೆ ಅಂತ ಅಂದರೆ ತಂದಿಡೋಕ್ಕೆ 108 ಜನ ಇರ್ತಾರೆ. ಎಷ್ಟೋ ಜನರಿಗೆ ಅನುಭವ ಕೂಡ ಆಗಿರುತ್ತೆ. ಸೊ ಅದನ್ನು ಯಾರು ಇದನ್ನು ಯಾವ ಥರ ಹ್ಯಾಂಡಲ್ ಮಾಡಬೇಕು, ಇಬ್ಬರ ನಡುವೆ ತಂದಿಡೋರಿಗೆ ಯಾವ ಥರ ಮೇಂಟೈನ್ ಮಾಡಬೇಕು ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ನನಗೂ ಕೂಡ ಇದು ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಮೂರನೇದವರು ಬಂದಿಟ್ಟು ನಮ್ಮ ಮನೆಯವ್ರಿಗೆ ಏನೇ ಹೇಳಿದರು ನಾವು ತಲೆ ಕೆಡಿಸ್ಕೋಬಾರ್ದು. ಇಲ್ಲಿ ಮುಖ್ಯವಾಗಿ ನಮ್ಮದು ಒಂದು ಇಂಪಾರ್ಟೆಂಟ್ ಇದೆ. ಏನು ಅಂತಂದರೆ, ನಾವಿಬ್ಬರು ಒಂದಾಗಿರಬೇಕು ಮೊದಲೇ ಮತ್ತು ನಮ್ಮ ಮನೆಯವರು, ನಮ್ಮ ಹಸ್ಬೆಂಡು, ಗಂಡ ಹೆಂಡತಿ ಒಂದಾಗಿರಬೇಕು. ಯಾರೇ ಇರಲಿ ಅದು, ಗಂಡ ಹೆಂಡತಿ ಒಂದಾಗಿದ್ದರೆ ಮೂರನೇದವ್ರು ಯಾರು ನಮ್ಮ ನಡುವೆ ಬರಲ್ಲ. ಮೂರನೇದವ್ರು ನಮ್ಮ ನಡುವೆ ಬರ್ತಾ ಇದ್ದಾರೆ ಅಂತ ಅಂದರೆ ಅದಕ್ಕೆ ನಾವೇ ಅವಕಾಶ ಮಾಡಿ ಕೊಡ್ತಾ ಇದ್ದೀವಿ ಅಂತ ಅರ್ಥ. ಇಲ್ಲಿ ಯಾವ ಥರ ಅಂತಂದರೆ, ಇವಾಗ ಯಾರೋ ಒಬ್ಬರು ಬಂದುಬಿಟ್ಟು ಏನೋ ಹೇಳ್ತಾರೆ ಅಂತ ಅಂದ್ಬಿಟ್ಟು ನೀವು ನಂಬಾರ್ದು, ಓಕೆನಾ? ನಂಬಲಿಲ್ಲ ಅಂದರೆ ಅವರು ಹೇಳಲ್ಲ. ಒಂದು ಸಲ ಹೇಳ್ತಾರೆ, ಎರಡು ಸಲ ಹೇಳ್ತಾರೆ, ಮೂರು ಸಲ ಹೇಳ್ತಾರೆ. ಅವ್ರು ಹಾಗೆ ಇವ್ರು ಹಿಂಗೆ ಅಂತ ಹೇಳ್ಬಿಟ್ಟು ಗಂಡನ ತಂದು ಹೆಂಡ್ತಿಗೆ ಹೇಳೋದು, ಹೆಂಡ್ತಿನ ತಗೊಂಡು ಬಂದು ಗಂಡಗೆ ಹೇಳೋದು, ಹಾಗೆ ಒಂದು ಮೂರ್ನಾಲ್ಕು ಸಲ ಹೇಳ್ತಾರೆ. ನೀವು ಅದಕ್ಕೆ ಕಿವಿ ಕೊಡಲಿಲ್ಲ, ಕೇಳಿಲ್ಲ ಅವ್ರ ಮಾತು ಅಂತಂದರೆ ಅವ್ರು ಹೇಳಲ್ಲ ಆಮೇಲೆ. ಅರ್ಥ ಮಾಡ್ಕೊಳ್ಳಿ ನೀವು, ಇಷ್ಟೇ ಇಷ್ಟೇ ಅರ್ಥ ಮಾಡ್ಕೋಬೇಕು. ಇಲ್ಲಿ ಜನ ನಾವು ಓಕೆ ಅಂತ ಹೇಳಿದ್ರೆ ಅದನ್ನು ಕಂಟಿನ್ಯೂ ಮಾಡ್ತಾರೆ, ನೋ ಅಂತ ಹೇಳಿದರೆ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ನಾವು ಅದನ್ನು ಅಲ್ಲಿಗೆ ಕಟ್ ಮಾಡಬೇಕು. ಅವು ಅರ್ಥ ಆಯ್ತಾ? ಅದನ್ನು ನಾವು ಮುಂದುವರ್ಸೋಕ್ಕೆ ಹೋಗಬಾರ್ದು. ಯಾರೇ ಒಂದು ಏನೇ ಹೇಳಿದ್ರು ಹೌದಾ, ಓಕೆ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಯಾರೇ ಇರಲಿ ಅವರು, ಅವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಇವಾಗ ಹೆಂಗೆ ಏನೇ ಹೇಳಿ ಅವರು ಹೌದಾ, ಓಕೆ ಆಯಿತು ಅಷ್ಟೇ ಹೇಳಿ ಸುಮ್ಮನೆ ಆಗಿಬಿಡಿ. ಏನೂ ಆಗಲ್ಲ ನಾವು ಆ ಥರ ಹೇಳೋದ್ರಿಂದ. ಹೌದಾ ಆಯಿತು ಅಷ್ಟೇ ಮುಗಿಸ್ಬಿಡೋದು. ಅದು ಬಿಟ್ಬಿಟ್ಟು ಹೌದಾ ಅವ್ರು ಹಂಗೆ ಮಾಡಿದ್ರ, ನನ್ನ ಹೆಂಡತಿ ಹಿಂಗೆ ಮಾಡಿದ್ಲ, ನನ್ನ ಗಂಡ ಹಂಗೆ ಮಾಡಿದ್ನ ಅಂತ ಹೇಳಿಬಿಟ್ಟು ಅವ್ರ ಮಾತಿಗೆಲ್ಲ ಕಿವಿ ಕೊಟ್ಕೊಂಡು ಹೋದರೆ ಅಲ್ಲಿ ನಮ್ಮದೇ ಒಂದು ಜೀವನ ಹಾಳಾಗೋದು ಅಲ್ವಾ? ಜೀವನ ಹಾಳು ಎಷ್ಟೋ ಆಗಿದ್ದಾವೆ. ಅದನ್ನು ಅವಕಾಶ ನೀವು ಮಾಡಿಕೊಡ್ಬೇಡಿ, ಗಂಡ ಹೆಂಡತಿ ಆದರೂ ಮಾಡಿಕೊಡ್ಬೇಡಿ. ಕೆಲವೊಂದು ಒಬ್ಬರ ಲೈಫಲ್ಲಿ ಏನಾಗಿರುತ್ತೆ ಅಂತಂದರೆ ಮಿಸ್ಟೇಕ್ ಮಾಡಿರ್ತಾರೆ, ಅದಕ್ಕೆ ಮಾಡಿರಲ್ಲ ಅಂತ ಅಲ್ಲ, ಕೆಲವೊಬ್ಬರು ಮಾಡಿನೂ ಇರ್ತಾರೆ. ಸೊ ಅವರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೇನೆ. ಇವಾಗ ಗಂಡನೇ ತಪ್ಪು ಮಾಡಿ ಹೆಂಡ್ತಿನೇ ತಪ್ಪು ಮಾಡಲಿ, ಗಂಡ ತಪ್ಪು ಮಾಡಿದರೆ ಹೆಂಡ್ತಿ ಕಿವಿಗೆ ಬಿದ್ದಿದ್ರೆ ಅದು ನೀವು ನೋಡಿದರೂ ಕೂಡ ನೋಡದೇ ಇರೋ ಹಾಗೆ ಇರಬೇಕು, ಓಕೆನಾ? ಅವರಿಗೆ ಒಂದಲ್ಲ ಒಂದಿನ ರಿಯಲೈಸ್ ಆಗುತ್ತೆ, ಈ ಥರ ನಾವು ಮಾಡಬಾರ್ದಲ್ವ, ನಾನು ಎಷ್ಟು ಮಾಡಿದರೂ ಸುಮ್ಮನೆ ಇರ್ತಾಳೆ ಅಂತ ಅಂದರೆ ಅವರಿಗೆ ಮನಸ್ಸು ಚೇಂಜ್ ಆಗುತ್ತೆ. ಅರ್ಥ ಆಯ್ತಾ ನಿಮಗೆ? ಆ ಥರ ನೀವು ಅವರನ್ನು ಆ ಥರ ಮನಸ್ಸು ಚೇಂಜ್ ಮಾಡಬೇಕು ಹೊರತಾಗಿ ಡೈರೆಕ್ಟಾಗಿ ಕೇಳಿಬಿಟ್ಟು ಜಗಳ ಮಾಡಿ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೇನೆ. ಡೈರೆಕ್ಟಾಗಿ ಕೇಳೋದ್ರಿಂದ ಏನೂ ಆಗಲ್ಲ ಅಲ್ಲಿ. ನಿಮ್ಗೆ ಗೊತ್ತಿದ್ದರೂ ಗೊತ್ತಿಲ್ಲದೆ ಇರೋ ಹಂಗೆ ಅದನ್ನು ಈ ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ ಬರಬಾರ್ದು ಅಂದರೆ ಈ ಥರ ಇರಬೇಕು, ಓಕೆನಾ? ಅರ್ಥ ಆಯ್ತಾ ಎಲ್ಲರಿಗೂ ಹೇಗೆ ಅಂತ? ಮತ್ತು ಈಗ ಯಾರೋ ಏನೋ ಬಂದುಬಿಟ್ಟು ದಿನ ಒಂದು ಹೇಳ್ತಾರೆ ಕತೆ ಅಲ್ವಾ? ನಾವು ಕೇಳ್ಕೊಂಡು ಹೋದರೆ ದಿನ ಹೇಳ್ತಾರೆ, ನಾವು ಕೇಳಿಲ್ಲ ಅಂದರೆ ಅವರೇ ಕೇಳ್ತಾರೆ ಅಷ್ಟೇ. ಅಷ್ಟು ಯಾಕೆ ನೀವು ಅರ್ಥ ಮಾಡ್ಕೋಬಾರ್ದು? ಗಂಡ ಹೆಂಡತಿ ಇದ್ದವ್ರು ನಾವು ಯಾಕೆ ಅರ್ಥ ಮಾಡ್ಕೋಬಾರ್ದು ಅಲ್ವಾ? ಹೌದಾ, ಮಾಡಿದ್ರ ಮಾಡಲಿ ಬಿಡಿ, ಮುಗೀತು ಅಷ್ಟೇ. ಒಂದಲ್ಲ ಒಂದಿನ ಅವರಿಗೂ ಕೂಡ ನಂಬಿಕೆ ಬರುತ್ತೆ, ಹೌದು ಪಾಪ ನಾನು ಎಷ್ಟು ಮಾಡಿದರು ಏನು ಮಾಡಿದರು ಆ ತಪ್ಪನ್ನು ಅವ್ರ ತಪ್ಪನ್ನು ಅವರೇ ರಿಯಲೈಸ್ ಮಾಡ್ಕೊಳ್ಳೋಕ್ಕೆ ನಾವು ಮೊದಲು ಅವರಿಗೆ ಅವಕಾಶ ಮಾಡಿಕೊಡ್ಬೇಕು. ಅರ್ಥ ಆಯ್ತಾ ಎಲ್ಲರಿಗೂ? ಅವ್ರು ತಪ್ಪು ಮಾಡಿದ್ದಾರೆ ಅಂದ್ಬಿಟ್ಟು ಅವ್ರ ಜೊತೆ ಫಸ್ಟ್ ಸ್ಟಾರ್ಟಿಂಗೆ ಹೋಗ್ಬಿಟ್ಟು ಹಂಗೆ ಏನೋ ಕೆಣಕಬಾರ್ದು ಅವರನ್ನು. ನಾವು ಕೆಣಕಿದ್ರೆ ಅಲ್ಲಿ ಅದು ಜಾಸ್ತಿ ಆಗುತ್ತೆ ಅವಾಗ. ಯಾಕಂದರೆ ಅವರು ಯಾವುದನ್ನು ತಲೆಯಲ್ಲಿ ಹಾಕೊಳ್ಳೋ ಶಕ್ತಿ ಅವರಿಗಿರಲ್ಲ, ಗಂಡಗಾಗಿರ್ಬೋದು ಹೆಂಡ್ತಿಗೂ ಆಗಿರ್ಬೋದು. ಅವ್ರು ತಪ್ಪು ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಸರಿಯಾದ ದಾರಿಗೆ ತರೋಕ್ಕೆ ನಾವು ಅವ್ರಂಗೆ ಹೋಗಬೇಕು. ಅರ್ಥ ಆಯ್ತಾ? ಅಲ್ಲಿ ಹೋಗ್ಬಿಟ್ಟು ನಾವು ಏನೋ ಅಂದರೆ ಅವರಿಗೆ ತಲೆಗೆ ಹತ್ತಲ್ಲ, ಅದು ಕಿವಿಗೂ ಹಾಕ್ಕೊಳ್ಳಲ್ಲ, ಅವರು ತಲೆನೇ ಕೆಡಿಸ್ಕೊಳ್ಳಲ್ಲ ಮೊದಲೇ ಮಾತು. ಅವರು ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ ಅದನ್ನು, ನಾವು ಹೇಳಿದಷ್ಟು ಜಾಸ್ತಿ ಆಗುತ್ತೆ ಅಲ್ಲಿ. ನಾವು ಯಾವಾಗ ಅವ್ರ ತಪ್ಪನ್ನು ನಾವು ನೆಗ್ಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಗೊತ್ತಾ? ಮಾಡಿದ್ರಾ ಏನೋ ತಪ್ಪು ಮಾಡಿದ್ರಾ, ಅದನ್ನು ಅಲ್ಲಿಗೆ ಬಿಟ್ವಾ, ಬಂದಾಗ ಖುಷಿಯಿಂದ ಮಾತಾಡಿದ್ವಾ, ಆಯಿತು. ಅವರನ್ನು ಖುಷಿಯಿಂದ ಸಂತೋಷದಿಂದ ನೀವು ಜಗಳ ಮಾಡಿನೇ ಅವರನ್ನು ನಿಮ್ಮ ಕಡೆ ತಗೋಬೇಕು ಅಂತ ಏನಿಲ್ವಲ್ಲ. ಅವ್ರ ಕಡೆಯಿಂದ ಅವರಿಗೆ ರಿಯಲೈಸ್ ಆಗಿ ಆಗೋ ಹಂಗೆ ಮಾಡಿಬಿಟ್ಟು ನಿಮ್ಮ ಕಡೆ ಯಾಕೆ ನೀವು ತಗೋಬಾರ್ದು ಅವರನ್ನು? ಹಾಗೆ ಮಾಡ್ಬೋದಲ್ವ? ಅದು ಬಿಟ್ಬಿಟ್ಟು ಜಗಳ ಮಾಡಿಕೊಂಡು ಡಿವೋರ್ಸ್ವರೆಗೂ ಹೋಗಿಬಿಟ್ಟು ಅಂಥದ್ದೆಲ್ಲ ಬೇಡ ಲೈಫ್ನಲ್ಲಿ, ಓಕೆನಾ? ಏನೋ ಒಂದು ಎಲ್ಲರಿಗೂ ಜಗಳ ಅನ್ನೋದಂತೂ ಕಾಮನಾಗಿ ಬಂದೇ ಬಂದಿರುತ್ತೆ. ಹೇಗೆ ಅಂತಂದರೆ ಇವಾಗ ದುಡ್ಡು ಇದ್ರೇ ನೆಮ್ಮದಿಯಿಂದ ಇರ್ತೀವಿ ಅಂತ ಕೆಲವೊಬ್ರು ಅಂದ್ಕೊಂಡಿರ್ತಾರೆ. ನಾನು ಹೇಳ್ತೇನೆ, ದುಡ್ಡಿದ್ರೆ ನೆಮ್ಮದಿಯಿಂದ ಇರೋಕ್ಕೂ ಆಗಲ್ಲ, ಎಷ್ಟೇ ಇರಲಿ ಅದು ಇರೋಕ್ಕಾಗಲ್ಲ. ಜಾಸ್ತಿ ದುಡ್ಡಿದ್ರೂ ನೆಮ್ಮದಿಯಿಂದ ಇರೋಕ್ಕೆ ಸಾಧ್ಯನೇ ಇಲ್ಲ ಅದು. ಆಮೇಲೆ ದುಡ್ಡೇ ಇಲ್ಲ ಅಂದ್ರೂ ನೆಮ್ಮದಿಯಿಂದ ಇರೋಕ್ಕೆ ಸಾಧ್ಯ ಇಲ್ಲ. ಎಷ್ಟು ಇರಬೇಕು ಅಂದರೆ ಲಿಮಿಟಲ್ಲಿರಬೇಕು. ನಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಕೊಟ್ಟರೆ ಸಾಕು ದೇವರು, ಜಾಸ್ತಿ ಆಸೆ ಪಡಬಾರ್ದು. ಯಾಕಂತಂದರೆ ಅತಿ ಆದರೆ ಅಮೃತನೂ ವಿಷ ಅಂತ ಹೇಳ್ತಾರೆ. ಜಾಸ್ತಿ ದುಡ್ಡು ಐತೆ ಅಂತ ಅಂದರೆ ಭಯ ಎಷ್ಟಿರುತ್ತೆ ನಮಗೆ ಅಲ್ವಾ? ಏನೋ ಒಂದು GST ಇರ್ಬೋದು, ಬ್ಯಾಂಕಿಂದ ಏನೋ ಪ್ರಾಬ್ಲಮ್ ಇರ್ಬೋದು, ಏನೋ ಜಾಸ್ತಿ ದುಡ್ಡಿದ್ರೂ ನಮ್ಮದು ಪ್ರಾಬ್ಲಮ್ಮೇ, ಏನು ದುಡ್ಡಿಲ್ಲ ಅಂದ್ರೂ ಪ್ರಾಬ್ಲಮ್ಮೇ ಅಲ್ವಾ? ಹೇಗೆ ಜೀವನ ಮಾಡೋದು ಅಂತಲೂ ಒಂದು ಪ್ರಾಬ್ಲಮ್ಮೇ ಇರುತ್ತೆ. ಸೊ ಎಲ್ಲನೂ ಒಂದೊಂದು ಥರನೂ ಫೇಸ್ ಮಾಡ್ಕೊಂಡು ಹೋಗಬೇಕು ಲೈಫ್ನಲ್ಲಿ. ಹಾಗಂತ ಹೇಳ್ಬಿಟ್ಟು ಗಂಡ ಹೆಂಡತಿ ನಡುವೆ ಜಗಳ ಯಾವತ್ತೂ ಮಾಡಬೇಡಿ. ಇವತ್ತೇನೋ ಒಂದು ಕಡಿಮೆ ಆಗಿರುತ್ತೆ, ನಾಳೆ ಆಗ್ಬೋದಲ್ವ, ಅದನ್ನು ತೊಗೊಂಡು ಬರ್ಬೋದಲ್ವ. ನಾವು ಜಗಳ ಮಾಡಿಬಿಟ್ಟು ದೂರ ಮಾಡಿಕೊಂಡ್ರೆ ನಮ್ಮದೇ ಲೈಫ್ ಹಾಳಾಗೋದು, ಬೇರೆದವ್ರ ಲೈಫ್ ಹಾಳಾಗುತ್ತಾ ಇಲ್ಲಿ? ಇಲ್ಲ.
ಆ ಥರ ಎಲ್ಲ ಲೈಫ್ ಹಾಳು ಮಾಡಿಕೊಂಡು ನಾಲ್ಕು ಜನರ ಕಡೆ ಅನಿಸ್ಕೊಳ್ಳೋದು ಬೇಕಾ? ಏನೋ ಯಾರೇ ತಪ್ಪು ಮಾಡಲಿ, ಅದು ಆಲ್ಮೋಸ್ಟ್ ಏನೋ ಮಾಡಿರ್ಬೋದು ಇವಳು, ಅವಳು, ಅವನು ಏನೋ ಮಾಡಿರ್ಬೋದು. ಅವ್ರ ಊರಲ್ಲಿ ಅವರಿಗೆ ಬೈಯೋದು, ನಮ್ಮ ಊರಲ್ಲಿ ನಮಗೆ ಬೈಯೋದು, ಏನೋ ಮಾಡಿ ಬಂದವಳೆ ಬಿಡಿ ಅಂತ ಹೀಗೆ ಅದು ಕಾಮನ್ ಆಗಿ ಎಲ್ಲರಿಗೂ ಅಂತಾರೆ. ಹಳ್ಳಿ ಒಳಗಂತೂ ಕಾಮನ್ ಇದೆಲ್ಲ. ಸೊ ಇವಾಗ ಅವರು ಕೂಡ ಅಪ್ಡೇಟ್ ಆಗಿದ್ದಾರೆ. ಎಲ್ಲರೂ ಒಂದೇ ಥರ ಇರಲ್ಲ. ಸೊ ಅರ್ಥ ಮಾಡಿಕೊಂಡು ಜೀವನ ಮಾಡಿ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದೇ ಜೀವನ. ದೇವರು ಒಂದು ಸೃಷ್ಟಿ ಮಾಡಿದ್ದಾನೆ, ಗಂಡ ಹೆಂಡತಿ ಒಂದು ವರ್ಲ್ಡನ್ನು ಸೃಷ್ಟಿ ಮಾಡಿದ್ದಾನೆ ಅಂದರೆ ಅದಕ್ಕೆ 108 ದಾರಿಗಳು ಇವೆ. ಏನಂತಂದರೆ ಹೆಂಗೆ ಇರಬೇಕು ಲೈಫ್ನಲ್ಲಿ, ಗಂಡಗೆ ಹೆಂಡ್ತಿನೇ ಯಾಕೆ, ಹೆಂಡ್ತಿಗೆ ಗಂಡನೇ ಯಾಕೆ, ಅಣ್ಣ ತಮ್ಮ ಇದ್ದರೆ ಆಗಲ್ವಾ, ಅವ್ರ ಜೊತೆನೇ ಆರಾಮಾಗಿ ನೆಮ್ಮದಿಯಿಂದ ಒಂದೇ ಮನೆಯಲ್ಲಿ ಎಲ್ಲರೂ ಇರ್ಬೋದಲ್ವಾ ತಂದೆ ತಾಯಿ ಜೊತೆ ಅಂತ. ಹಾಗೆ ಎಲ್ರಂದು ಒಂದೊಂದು ಇರುತ್ತೆ. ಆ ಥರ ಆದರೆ ಲೈಫ್ನಲ್ಲಿ ಏನೂ ಇರುತ್ತೆ, ವ್ಯಾಲ್ಯೂ ಇರಲ್ವಲ್ಲ. ತವ್ರ ಮನೇಲಿದ್ರೂ ಒಂದು ಪ್ರಾಬ್ಲಮ್ಮೇ, ಆಮೇಲೆ ಎಲ್ಲ ಬಿಟ್ಟು ಹೋಗ್ಬಿಟ್ಟು ತವ್ರ ಮನೆಯಲ್ಲಿದ್ರೂ ಒಂದು ಪ್ರಾಬ್ಲಮ್ ಅಲ್ವಾ. ಅದಕ್ಕೆ ಯಾರೂ ಹಂಗೆ ಮಾಡಬೇಡಿ. ಯಾಕಂತಂದರೆ ಜೀವನ ಅನ್ನೋದು ಒಂದೇ ಸಲ ಬರುತ್ತೆ, ಮತ್ತೆ ಮತ್ತೆ ಪದೇ ಪದೇ ಬರಲ್ಲ. ಇದ್ದಿದ್ದ ಒಂದೇ ಜೀವನನ ಚೆನ್ನಾಗಿ ಇಟ್ಕೊಂಡು ಚೆನ್ನಾಗಿ ಹೋಗಿ ಅಂತ ನಾನು ಹೇಳ್ತೇನೆ. ಕಷ್ಟ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ನಮ್ಮ ಜೀವನ ಅನ್ನೋದು ಒಂದೇ ಸಲ ಬರೋದು, ಹೋದರೆ ಮುಗೀತು, ಮತ್ತೆ ಬರಲ್ಲ. ಈ ದುಡ್ಡಿದ್ದಂಗೆ ನಮ್ಮ ಜೀವನ ಅಲ್ಲ ಅಲ್ವಾ? ದುಡ್ಡಿಂದ ಅಳಿಬೇಡಿ, ಅರ್ಥ ಆಯ್ತಾ? ನಮ್ಮ ಜೀವನ ಒಂದು ಸಲ ಹಾಳು ಮಾಡಿಕೊಂಡ್ರೆ ಮತ್ತೆ ಸಿಗಲ್ಲ ನಮಗೆ. ಸೊ ನಮ್ಮ ಜೀವನನ ನಾವು ಯಾವತ್ತೂ ಹಾಳು ಮಾಡ್ಕೋಬಾರ್ದು. ಮತ್ತು ಏನೇ ಒಂದು ಕಷ್ಟ ಬಂದ್ರೂ ಇಬ್ಬರು ಸೇರಿ ಎದುರಿಸಿ ಅಂತ ನಾನು ಹೇಳ್ತೇನೆ. ಯಾಕಂತಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ತಾರೆ. ಸೊ ಎರಡು ಕೈಯಿಂದ ಕಡಿಮೆ ಕೆಲಸ ಆಗುತ್ತೆ, ನಾಲ್ಕು ಕೈಯಿಂದ ಕಡಿಮೆ ಜಾಸ್ತಿ ಕೆಲಸ ಆಗುತ್ತಲ್ವ. ಸೊ ಅದಕ್ಕೆ ಹೇಳ್ತಾ ಇರೋದು, ಗಂಡ ಹೆಂಡತಿ ಅಂತ ಅಂದರೆ ಹೊಂದ್ಕೊಂಡು ಹೋಗಿ, ಯಾರ ಮಾತನ್ನು ಕೇಳಬೇಡಿ. ಒಳ್ಳೇದು ಹೇಳಿದ್ರೆ ಕೇಳಿ, ಕೆಟ್ಟದ್ದು ಬಂದು ಕಿವಿ ಓದಿದ್ರೆ ಕೇಳಬೇಡಿ. ಅಂಥವ್ರು 108 ಜನ ಇರ್ತಾರೆ. ನಮ್ಮ ಜೀವನನ ಹಾಳು ಮಾಡೋಕ್ಕೆ 108 ಜನ ಬರ್ತಾರೆ ಹೋಗ್ತಾರೆ. ಯಾಕಂತಂದರೆ ಯಾರೋ ಒಂದಿಬ್ಬರು ಚೆನ್ನಾಗಿದ್ದಾರೆ ಅಂದ್ರೆ ಅವ್ರನ್ನ ಹಾಳು ಮಾಡೋಕ್ಕೆ ಎಷ್ಟೋ ಜನ ಇರ್ತಾರೆ. ಫ್ರೆಂಡ್ಶಿಪ್ನಲ್ಲೇನು ಕೂಡ ಹಾಗೆ, ಇಬ್ಬರು ಯಾರೋ ಜಗಳ ಮಾಡ್ತಾಯಿದ್ದಾರೆ ಏನು ಅಂತ ಅಂದರೆ ಅವ್ರಿಗೊಂದು ನಾಲ್ಕು ಹೋಗಿ ಹೇಳೋದು, ಇವ್ರಿಗೊಂದು ನಾಲ್ಕು ಹೋಗಿ ಹೇಳೋದು. ಅದು ತಲೆ ಕೆಡಿಸ್ಕೊಬೇಡಿ. ಯಾಕಂದರೆ ನಿಮ್ಮ ಫ್ರೆಂಡ್ಶಿಪ್ಪನ್ನು ನೀವು ಬಿಟ್ಕೊಡ್ಬಾರ್ದು ಅಲ್ಲಿ. ಅದನ್ನು ಒಂದು ಮೇಂಟೈನ್ ಮಾಡಿ. ಯಾಕಂತಂದರೆ ಫ್ರೆಂಡ್ಶಿಪ್ ಕೂಡ ತುಂಬ ಇಂಪಾರ್ಟೆಂಟ್. ಫ್ರೆಂಡ್ಶಿಪ್ಪಿಂದ ಏನೆಲ್ಲ ಆಗುತ್ತೆ, ಫ್ರೆಂಡ್ಶಿಪ್ ಇಲ್ಲ ಅಂದರೆ ಏನೂ ಆಗಲ್ಲ. ಫ್ರೆಂಡ್ಶಿಪ್ಪಿಂದನೇ ಎಷ್ಟೋ ನಾವು ಇಂಪ್ರೂವ್ ಆಗ್ತೀವಿ. ಒಬ್ರಿಗೆ ಗೊತ್ತಿಲ್ಲದೆ ಇರೋ ವಿಷಯ ಇನ್ನೊಬ್ಬರಿಗೆ ಗೊತ್ತಿರುತ್ತೆ. ಸೊ ಹಂಗೆ ಲೈಫ್ನಲ್ಲಿಯೂ ಯಾರ ಮೇಗೂ ನಂಬಿಕೆ ಕಳ್ಕೊಬೇಡಿ. ಮತ್ತು ನಮ್ಮ ಫ್ರೆಂಡ್ಶಿಪ್ನಲ್ಲಿಯೂ ಯಾರ ಮೇಲೂ ನಂಬಿಕೆ ಕಳ್ಕೊಬೇಡಿ. ಮತ್ತು ಕಳ್ಕೊಳ್ಳೋ ಹಾಗೂ ಕೂಡ ಮಾಡ್ಕೋಬೇಡಿ ಅಂತ ಹೇಳ್ತೇನೆ ನಾನು. ಕಳ್ಕೊಬೇಡಿ ಅನ್ನೋಕ್ಕಿಂತ ಕಳ್ಕೊಳ್ಳೋ ಹಾಗೆ ನಾವು ಮಾಡಬಾರ್ದು ಮೊದಲೇ ಮಾತು. ನಂಬಿಕೆನ ಒಂದು ಸಲ ಅವ್ರು ಇಟ್ಟರೆ, ಒಂದು ಸಲ ನಂಬಿಕೆ ಅನ್ನೋದು ಕಳ್ಕೊಂಡ್ರೆ ಪದೇ ಪದೇ ನಮ್ಮ ಮೇಲೆ ನಂಬಿಕೆ ಬರೋದು ಸುಳ್ಳು, ಅದು ಬರಲ್ಲ, ಹಾಗೆ ಬರಲ್ಲ ನೋಡಬೇಕಿದ್ರೆ. ಏಕೆಂತಂದರೆ ಇವಾಗ ಏನೋ ಮಾಡಿ ಏನೋ ನಮಗೆ ಮನಸ್ಸಿಗೆ ಹರ್ಟ್ ಆಗೋಂಗೆ ಏನೋ ಮಾಡಿದರೆ ಮತ್ತೆ ನಂಬಿಕೆ ಬರಬೇಕು ಅಂದರೆ ತುಂಬ ಕಷ್ಟ.
ಅರ್ಥ ಆಯ್ತಾ ಎಲ್ಲರಿಗೂ? ಅರ್ಥ ಆಗಿದೆ ಅಂತ ಅನ್ಕೋತೀನಿ ನನ್ನ ವಿಡಿಯೋ. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಎಷ್ಟೋ ಜನರ ಮನೆಯಲ್ಲಿ ಜಗಳ ಆಗ್ತಿರುತ್ತೆ, ಗಂಡ ಹೆಂಡತಿ ಜಗಳ ಮಾಡ್ತಾ ಇರ್ತಾರೆ, ಆಮೇಲೆ ಫ್ರೆಂಡ್ಶಿಪ್ ಒಳಗೂ ಎಷ್ಟೋ ಜಗಳ ಮಾಡ್ತಾ ಇರ್ತಾರೆ. ಸೊ ಅದನ್ನು ಯಾರು ಮಾಡಬೇಡಿ. ಜಗಳ ಮಾಡೋದ್ರಿಂದ ಏನು ಸಾಲ್ವ್ ಆಗಲ್ಲ. ಡೈರೆಕ್ಟಾಗಿ ಮಾತಾಡಿ. ಇಲ್ಲ ಅಂತಂದರೆ ನೀವು ಮಾತಾಡಿ ಕ್ಲಾರಿಫೈ ಮಾಡ್ಕೊಳ್ಳಿ ಒಂದು, ಇಲ್ಲ ಅಂತಂದರೆ ಸೈಲೆಂಟಾಗಿ ಇದ್ದುಬಿಡಿ ಒಂದು, ಓಕೆನಾ? ಎರಡರಲ್ಲಿ ಒಂದು ನೀವು ಚಾಯ್ಸ್ ಮಾಡ್ಕೊಳ್ಳಿ. ಚಾಯ್ಸ್ ಮಾಡಿಕೊಂಡ್ರೆ ಆವಾಗ ಮಾತ್ರ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಈ ಪ್ರಾಬ್ಲಮ್ಮಿಗೆ ಸೊಲ್ಯೂಷನ್ ಇಲ್ಲವೇ ಇಲ್ಲ ಅಂತ ಅನ್ನೋ ಹಾಗೆ ಇದ್ದಿದ್ದರೆ ಲೈಫ್ನಲ್ಲಿ ಪ್ರಾಬ್ಲಮ್ಸ್ ಅನ್ನೋದು ಬರ್ತಾನೇ ಇರಲಿಲ್ಲ, ಗೊತ್ತಲ್ವಾ? ಪ್ರಾಬ್ಲಮ್ ಇದ್ರೇ ಸೊಲ್ಯೂಷನ್ ಇರುತ್ತೆ, ಸೊಲ್ಯೂಷನ್ ಇದ್ರೇ ಪ್ರಾಬ್ಲಮ್ ಹುಟ್ಕೊಳ್ಳುತ್ತೆ. ಅರ್ಥ ಆಯ್ತಾ? ಇಲ್ಲ ಅಂತಂದರೆ ಪ್ರಾಬ್ಲಮ್ ಅನ್ನೋದು ಯಾರಿಗೂ ಬರಲ್ಲ ಇಲ್ಲಿ. ನಿಮಗೆ ಬರುತ್ತಾ? ನನಗೆ ಬರುತ್ತಾ? ಇಲ್ಲ. ಯಾಕಂತಂದರೆ ಬರುತ್ತೆ ಅಂದರೆ ಅದಕ್ಕೆ ಸೊಲ್ಯೂಷನ್ ಇದೆ. ಸೊಲ್ಯೂಷನ್ ಇದೆ ಅಂತ ಅಂದಾಗಲೇ ಪ್ರಾಬ್ಲಮ್ ಬರ್ತಾ ಇದೆ. ಅಷ್ಟು ಅರ್ಥ ಮಾಡಿಕೊಂಡು ಜೀವನ ಮಾಡಬೇಕು ನಾವು. ಕಷ್ಟ ಏನು ಮನುಷ್ಯರಿಗೆ ಬರಲಾರ್ದೆ ಪ್ರಾಣಿಗಳಿಗೆ ಬರುತ್ತಾ? ಪ್ರಾಣಿಗಳಿಗೂ ಇರುತ್ತೆ, ಬಟ್ ನಮ್ಗೆ ಗೊತ್ತಿರಲ್ಲ ಪ್ರಾಣಿಗಳ ಕಷ್ಟ ಏನು ಅಂತ. ಅವು ಕೂಡ ಎಲ್ಲರಿಗೂ ಒಂದು ಮನುಷ್ಯ ಒಂದು ಜೀವನ ಇದೆ ಅಂತಂದರೆ ಪ್ರಾಣಿಗಳಿಗೂ ಒಂದು ಜೀವನ ಇದೆ ಅಲ್ವಾ? ಪ್ರಾಣಿಗಳಿಗೂ ಒಂದೊಂದು ಕಷ್ಟ ಇರುತ್ತೆ, ಇಲ್ಲ ಅಂತಲ್ಲ. ಅವೇನೋ ಊಟಕ್ಕೆ ಪರದಾಡ್ಬೋದು, ಎದಕ್ಕೂ ಅವು ಕೂಡ ಪರದಾಡ್ತಾ ಇರ್ತವೆ ಪ್ರಾಣಿಗಳನ್ನು, ಇಲ್ಲ ಅಂತಲೇ ಹೇಳಲ್ಲ. ಎಲ್ಲರಿಗೂ ಜೀವನ ಅಂದಮೇಲೆ ಒಂದೊಂದು ಥರ ಕಷ್ಟ ಇರುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ನಾವು ಜೀವನ ಮಾಡಬೇಕು. ಅರ್ಥ ಆಯ್ತಾ ಎಲ್ಲರಿಗೂ? ಹೀಗೆ ಜೀವನ ಮಾಡಿದರೆ ಎಲ್ಲರೂ ಚೆನ್ನಾಗಿರ್ಬೋದು, ನೀವು ಕೂಡ ಚೆನ್ನಾಗಿರ್ಬೋದು, ಮನೆಯಲ್ಲಿ ಸಂಸಾರ ಕೂಡ ಚೆನ್ನಾಗಿರ್ಬೋದು, ಮತ್ತು ಫ್ರೆಂಡ್ಶಿಪ್ ಒಳಗೂ ಎಲ್ಲರೂ ಚೆನ್ನಾಗಿರ್ಬೋದು. ಸೊ ಯಾರ ಮಾತಿಗೂ ಕಿವಿ ಕೊಡದೆ ಎಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತೇನೆ. ಸೊ ಯಾರ ಮೇಲೆ ಒಬ್ಬರ ಮೇಲೆ ಒಬ್ಬ ನಂಬಿಕೆ ಕಳ್ಕೊಬೇಡಿ, ಒಬ್ರದೊಬ್ರಿಗೆ ಏನೋ ಕೆಟ್ಟದಾಗಿ ಹೇಳಬೇಡಿ, ಒಳ್ಳೆಯದನ್ನು ಹೇಳಿ, ಆದರೆ ಕೆಟ್ಟದನ್ನು ಹೇಳಬೇಡಿ. ಆದಷ್ಟು ಒಳ್ಳೆಯದನ್ನು ಹೇಳೋಕ್ಕೆ ಟ್ರೈ ಮಾಡಿ, ಇಲ್ಲಾಂದರೆ ಸುಮ್ಮನೆ ಇದ್ಬಿಡಿ. ಇಷ್ಟು ಹೇಳಿ ನಾನು ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಒಂದು ಮುದ್ದಾದ ಕಮೆಂಟ್ ಹಾಕಿ ಅಂತ ಹೇಳ್ತಾ ಎಲ್ಲರಿಗೂ thank you ನನ್ನ ವಿಡಿಯೋ ನೋಡೋಕ್ಕೆ. Bye bye, take care. ನಾನು ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Bye bye, take care.